ಒಲಿಸ್ಕೊಳ್ತಕ್ಕಂಥದ್ದಾಗ್ಲಿ, ಪರಮೇಶ್ವರನ ಮನವನ್ನ ಮೆಚ್ಚಲಿಕ್ಕೆ ಯಾರ ಕೈಯಿಂದನೂ ಕೂಡ ಆಗ್ಲಿಲ್ಲ. ಹಾಗಾಗಿ ಪರಮೇಶ್ವರನನ್ನ ಮತ್ತೊಮ್ಮೆ ಒಲಿಸ್ಕೊಳ್ಬೇಕು ಅಂತ ವಿಶೇಷವಾಗಿರ್ತಕ್ಕಂಥ ಸಂಕಲ್ಪ ಮಾಡಿದ್ದು ತಾಯಿ ಬ್ರಹ್ಮಚಾರಿ.
ಹ್ಮ್ ಹ್ಮ್
ಆಕೆ ಪರಮೇಶ್ವರನಿಗೋಸ್ಕರ ವಿಶೇಷವಾಗಿರ್ತಕ್ಕಂಥ ತ್ಯಾಗಾದಿಗಳ ವ್ರತಾನುಷ್ಠಾನವನ್ನು ಮಾಡ್ತಾರೆ. ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ರಥವನ್ನು ಮಾಡ್ತಾಳೆ ತಾಯಿ.
ಹ್ಮ್ ಹ್ಮ್
ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಸಲ್ಲಿಸ್ತಾಳೆ ತಾಯಿ.
ಓಕೆ.
ಇಲ್ಲಿ ತಾವು ಒಂದು ಸ್ತೋತ್ರ ಇದೆ, ಪಾರ್ವತಿ ಕಲ್ಯಾಣ ಅಂತ ಹೇಳಿ.
ಹ್ಮ್
ನೀವು ನಿಜಕ್ಕೂ ದಿಸಕ್ಕೆ ಒಂದು ಸತಿನಾದ್ರೂ ಪಾರ್ವತಿ ಕಲ್ಯಾಣ ಸ್ತೋತ್ರವನ್ನ ಕೇಳಬೇಕಮ್ಮ. ಅಮ್ಮ ಎಷ್ಟು ಅದ್ಭುತವಾಗಿ ಅದರಲ್ಲಿ ರಚನೆ ಮಾಡಿದ್ದಾರೆ ಪಾರ್ವತಿ ಕಲ್ಯಾಣದಲ್ಲಿ ಅಂತಂದ್ರೆ, ಈ ಸ್ಟೋರಿಗೆ ಅದು ತುಂಬಾ ಕನೆಕ್ಷನ್ ಇದೆ.
ಹ್ಮ್
ಏನಪ್ಪಾ ಅಂತಂದ್ರೆ, ತಾಯಿ ಪಾರ್ವತಿ ದೇವಿ ತಪಸ್ಸನ್ನ ಮಾಡ್ತಾ ಇರ್ತಾಳಲ್ವಾ ಶಿವನನ್ನ ಪಡ್ಕೊಳ್ಳಿಕ್ಕೆ.
ಹೌದು.
ಆ ಕ್ಷಣ ಆಕೆಯ ತಪೋಭಂಗ ಮಾಡ್ಲಿಕ್ಕೆ ಸಾಕಷ್ಟು ಜನ ಪ್ರಯತ್ನ ಪಡ್ತಾರೆ, ಸಾಕಷ್ಟು ಜನ ರಾಕ್ಷಸರು ಪ್ರಯತ್ನ ಪಡ್ತಾರೆ ಆಕೆಯ ತಪವನ್ನ ಭಂಗ ಮಾಡ್ಲಿಕ್ಕೆ.
ಹ್ಮ್
ಮೊದಲನೇ ಸತಿ ಆಕೆಯ ತಪವನ್ನ ಭಂಗ ಮಾಡ್ಬೇಕು ಅಂತ ಮುಂದೆ ಹೋದಾಗ ತಾಯಿ ಹೇಳ್ತಾಳೆ, ನನ್ನನ್ನ ಯಾರು ಬೇರೆ ರೂಪದಲ್ಲಿ ಬೇರೆ ಒಂದು ಊಹೆನಲ್ಲಿ ನನ್ನನ್ನ ಊಹಿಸಿದ್ರೆ ಆದ್ರೆ ತಾವು ಯಾವ್ದಾದ್ರು ಪ್ರಾಣಿಗಳಾಗಿ ಬದಲಾಗೋಗ್ತೀರಾ, ನನ್ನನ್ನ ಯಾರೂ ಕೂಡ ಆ ದೃಷ್ಟಿನಲ್ಲಿ ನೋಡಬಾರ್ದು, ಪರಮೇಶ್ವರನಿಗೊಬ್ಬನಿಗೆ ಮಾತ್ರ ಅದರ ಅವಕಾಶ ಅಂತ ಹೇಳಿ ಹೇಳ್ತಾರೆ.
ಹ್ಮ್ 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 ಹ್ಮ್
ನಾರದ ಮುನಿಗಳು ಬರ್ತಾರೆ, ಎಲ್ಲರೂ ಬರ್ತಾರೆ, ಯಾರು ಬಂದರೂ ಕೂಡ ಆಗೋದಿಲ್ಲ.
ಹ್ಮ್
ಆಕೆ ವಿಶೇಷವಾಗಿರ್ತಕ್ಕಂಥ ಒಂದು ತಪಸ್ಸಲ್ಲಿ ನಿರತರ ನಿರತರಾಗ್ಬಿಟ್ಟಿರ್ತಾರೆ. ಆಗ ಪರಮೇಶ್ವರ ಬ್ರಾಹ್ಮಣ ರೂಪದಲ್ಲಿ ಬರ್ತಾರೆ.
ಓಕೆ.
ಒಬ್ಬ ಬ್ರಾಹ್ಮಣ ರೂಪದಲ್ಲಿ ಬಂದು ತಾಯಿಯನ್ನ, ಅಮ್ಮ ಏನ್ ಮಾಡ್ತಾ ಇದೀಯ, ಯಾರಿಗೋಸ್ಕರ ನಿನ್ನೀ ತಪಸ್ಸು? ಪರಮೇಶ್ವರನಿಗೋಸ್ಕರ. ಆತ ರೂಪ ಇಲ್ಲ, ಲಾವಣ್ಯ ಇಲ್ಲ, ಜಟಾಧಾರಿ, ಮೈಯೆಲ್ಲ ಭಸ್ಮ ಚರ್ಮ ಹಾಕೊಂಡಿರ್ತಾರೆ, ಸ್ಮಶಾನವಾಸಿ, ಅವನಿಗೆ ರೂಪಿಲ್ಲ, ಗುಣವಿಲ್ಲ, ಲಾವಣ್ಯವಿಲ್ಲ, ಅವನಿಗೋಸ್ಕರ ನೀನ್ ಇಷ್ಟು ಸುಂದರವಾಗಿದೀಯಾ, ಇಷ್ಟು ರೂಪಲಾವಣ್ಯ ನಿನ್ನಲ್ಲಿದೆ, ಇಷ್ಟೊಂದು ಜ್ಞಾನ ಇದೆ, ಶಕ್ತಿ ಇದೆ, ಆ ಸ್ಮಶಾನವಾಸಿಗೋಸ್ಕರ ನೀನ್ ಯಾಕಮ್ಮ ತಪಸ್ಸನ್ನ ಮಾಡ್ತಾ ಇದೀಯಾ, ನಿನಗೆ ಯಾಕೆ ಬೇಕಿದು, ಈ ವೈರಾಗ್ಯ ನಿನಗೆ ಯಾಕೆ ಬಂತು ಅಂತ ಕೇಳ್ತಾರೆ.
ಸ್ಮಶಾನವಾಸಿ.
ಯಾರು? ಪರಮೇಶ್ವರನೇ ಬ್ರಾಹ್ಮಣ ರೂಪದಲ್ಲಿ.
ಹ್ಮ್ ಹ್ಮ್
ಆಗ ತಾಯಿ ಪಾರ್ವತಿ ದೇವಿ ಎಷ್ಟು ಅದ್ಭುತವಾಗಿ ಪರಮೇಶ್ವರನನ್ನ ವರ್ಣನೆ ಮಾಡ್ತಾಳೆ ಅಂತಂದ್ರೆ, ಆ ವರ್ಣನೆಗೆ ಮೆಚ್ಚಿ ಪರಮೇಶ್ವರನು ಕೂಡ ಎಲ್ಲೋ ಒಂದ್ ಕಡೆ ಆ ತಪಸ್ಸಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನ ಕರುಣಿಸ್ತಾನೆ. ತಾಯಿ ಹೇಳ್ತಾಳೆ, ರೂಪ ಇಲ್ಲ ಅಂತಂದ್ರೆ ಏನು, ಲಾವಣ್ಯ ಇಲ್ಲ ಅಂತಂದ್ರೆ ಏನು, ಗುಣ ಇಲ್ಲ ಅಂತಂದ್ರೆ ಏನು, ನನ್ನ ಭಗವಂತನನ್ನ ತಾವು ನೋಡಿದ್ದೀರಾ? ಪರಮೇಶ್ವರ ಇವತ್ತಿನ ದಿವಸ ಇಡೀ ಸೃಷ್ಟಿಯನ್ನೇ ತನ್ನ ಅಧೀನದಲ್ಲಿ ಎತ್ಕೊಂಡಿರ್ತಕ್ಕಂಥ ಪರಮೇಶ್ವರ, ಹಸುವಾಗಿರ್ತಕ್ಕಂಥವ್ರಿಗೆ ಸರಿಸಮ ಕರೆಕ್ಟ್ ಸಮಯಕ್ಕೆ ಊಟ ಹಾಕ್ತಕ್ಕಂಥವನು ನನ್ನ ನನ್ನ ಆ ಪರಮೇಶ್ವರ. ಆತನ ಅನುಗ್ರಹ ಇಲ್ಲ ಅಂತಂದ್ರೆ ಏನೂ ಕೂಡ ಇಲ್ಲ. ಅಣುರೇಣು ತೃಣಕಾಷ್ಟವೂ ಕೂಡ ಆತನ ಅಧೀನದಲ್ಲಿ, ಪರಮೇಶ್ವರನಲ್ಲಿ.
ಪರಮೇಶ್ವರನದ್ದೇ.
ಒಂದು ಸಂಕಷ್ಟ ಆಗಿರ್ಬೋದು, ಎಂಥ ಪರಿಸ್ಥಿತಿ ಬಂದರೂ ಪರಮೇಶ್ವರನಿಲ್ಲದಿರ ಏನೂ ಕೂಡ ಆಗೋದಿಲ್ಲ. ಅಂತಹ ಪರಮೇಶ್ವರನನ್ನ ನೀವು ಅವಹೇಳನ ಮಾಡ್ತೀರಾ? ಇನ್ನೊಂದು ಸತಿ ನನ್ನ ಪರಮೇಶ್ವರನನ್ನ ಏನಾದ್ರೂ ನೀವು ಹೀಯಾಳಿಸಿ ಮಾತಾಡಿದ್ದೆ ಆದ್ರೆ ನನ್ನ ದೃಷ್ಟಿಗೆ ನೀವು ಸುಟ್ಟು ಹೋಗ್ತೀರಾ, ಜೋಪಾನ ಅಂತ ಹೇಳ್ತಾರೆ. ಆಗ ಆ ತಾಯಿಯ ಆ ಒಂದು ತಪಶಕ್ತಿಯನ್ನ ಕಂಡು ಪರಮೇಶ್ವರನು ಕೂಡ ಎಲ್ಲೋ ಒಂದ್ ಕಡೆ ಮನಸ್ಸೋಲ್ತಾನೆ.
ಓಕೆ.
ಆ ತಪಸ್ಸಿನ ಒಂದು ಸಂಗತಿಯನ್ನ ವಿಶ್ಲೇಷಣಾತ್ಮಕವಾಗಿ ವಿಚಾರಗಳನ್ನ ತಿಳಿಸ್ಲಿಕ್ಕೋಸ್ಕರನೇ ತಾಯಿ ಬ್ರಹ್ಮಚಾರಿಣಿ ದೇವಿಯ ಒಂದು ವಿಶೇಷವಾಗಿರ್ತಕ್ಕಂಥ ರೂಪ ಉಗಮ.
ಉಗಮ. ಓಕೆ ಗುರುಗಳೇ.
ನಾನು ನಿನ್ನೆ ಕೂಡ ಒಂದು ಕಾರ್ಯಕ್ರಮ, ಒಂದು ವಿಚಾರವನ್ನ ಹೇಳಿದೆ. ಏನಪ್ಪಾ, ನವರಾತ್ರಿ ಒಂದು ಹೆಣ್ಣು ಮಗುವಿನ ಜನನದಿಂದ ಹಿಡಿದು ಅಂತ್ಯದವರೆಗೂ ಆಕೆಯ ಗುಣ ಲಕ್ಷಣ, ಆಕೆ ಮಾಡ್ತಕ್ಕಂಥ ಕೆಲಸಗಳೆಲ್ಲದರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೆ.
ಹೌದು.
ಹಾಗಾಗಿ ನಿನ್ನೆ ಆ ತಾಯಿಯ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅವತಾರ ಪ್ರಾರಂಭ ಆಯಿತು.
ಸರಿ.
ಇನ್ನ ವಿಶೇಷವಾಗಿರ್ತಕ್ಕಂಥ ಒಂದು ಕೈಂಕರ್ಯಕ್ಕೆ ಆ ತಾಯಿಯ ವಿಶೇಷವಾಗಿರ್ತಕ್ಕಂಥ ಒಂದು ತಪಸ್ಸು, ಆ ಒಂದು ಬ್ರಹ್ಮಚರ್ಯದ ವ್ರತದ ವಿಶೇಷವಾಗಿರ್ತಕ್ಕಂಥ ತಪಸ್ಸನ್ನ ತಾಯಿ ಬಹಳ ಅದ್ಭುತವಾಗಿ ನಮ್ಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾಳೆ.
ಹ್ಮ್. ಓಕೆ ಗುರುಗಳೇ, ಇನ್ನು ಬ್ರಹ್ಮಚಾರಿಣಿ ದೇವಿ.
ಇದು.